ಊಹಿಸಿಕೊಳ್ಳಿ, ಮರುಭೂಮಿಯಲ್ಲಿ ಒಬ್ಬ ವ್ಯಕ್ತಿ ಹಸಿವು ಮತ್ತು ಬಾಯಾರಿಕೆಯಿಂದ ಅಲೆದಾಡುತ್ತಿದ್ದಾನೆ. ಅವನು ಚಿನ್ನ ಮತ್ತು ದುಬಾರಿ ನಿಧಿಗಳಿಂದ ತುಂಬಿದ ಮೇಜಿನ ಬಳಿಗೆ ಹೋಗುತ್ತಾನೆ. ಆದರೆ ಆಹಾರ ಮತ್ತು ನೀರು ಅವನ ಬಳಿ ಇಲ್ಲ. ಅವನ ಬಳಿಯಲ್ಲಿ ಸಂಪತ್ತು ಇದ್ದರೂ ಅದು ಅವನ ಹಸಿವನ್ನು ಪೂರೈಸಲು ಸಾಧ್ಯವಿಲ್ಲ. ನಂತರ ಯಾರಾದರೂ ಅವನ ಬಳಿಗೆ ಬಂದು ರೊಟ್ಟಿಯ ತುಂಡನ್ನು ಮತ್ತು ನೀರನ್ನು ನೀಡಿದಾಗ ಆ ಕ್ಷಣದಲ್ಲಿ ಅವನು ಜಗತ್ತಿನ ಎಲ್ಲ ಸಂಪತ್ತುಗಳು ಪ್ರಯೋಜನವಿಲ್ಲವೆಂದು ಅರಿತುಕೊಳ್ಳುತ್ತಾನೆ. ನಿಜವಾಗಿಯೂ ಜೀವವನ್ನು ಉಳಿಸುವುದು ರೊಟ್ಟಿ ಮಾತ್ರವೇ. ಅದೇ ರೀತಿ ಅನೇಕ ಜನರು ಹಣ, ಯಶಸ್ಸು, ಸುಖವನ್ನು ಬೆನ್ನಟ್ಟುತ್ತಾರೆ. ಇದು ಅವರನ್ನು ತೃಪ್ತಿಪಡಿಸುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಯೇಸು ಹೇಳುತ್ತಾರೆ, ಜೀವದ ರೊಟ್ಟಿಯಾದ ಯೇಸು ಮಾತ್ರವೇ ನಮ್ಮ ಆತ್ಮದ ಹಸಿವನ್ನು ನಿಜವಾಗಿಯೂ ತೀರಿಸಬಲ್ಲನು. ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೈದನೇ ವಚನ ಹೀಗೆ ಹೇಳುತ್ತದೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಗ್ರೀಕ್ ಭಾಷೆಯಲ್ಲಿ ಜೀವದ ರೊಟ್ಟಿ ಎನ್ನುವಾಗ ಹೀಗೆ ಬರೆಯಲ್ಪಟ್ಟಿದೆ, ಆರ್ಥೋಸ್ ತೇಸ್ ಝೋಸ್. ಆರ್ಥೋಸ್ ಎಂದರೆ ರೊಟ್ಟಿ, ಪೋಷಿಸುವಂತ ಆಹಾರವಾಗಿದೆ. ಝೋಸ್ ಅನ್ನುವಾಗ ಜೀವ. ಇದು ಕೇವಲ ಭೌತಿಕ ಅಸ್ತಿತ್ವವಲ್ಲ, ಆದರೆ ಬಾಹ್ಯ ಮತ್ತು ಆಧ್ಯಾತ್ಮಿಕ ಜೀವನ. ಯೇಸು ಹೇಳುತ್ತಿದ್ದಾನೆ, ಆತನು ರೊಟ್ಟಿಯ ಹಾಗೆ ಅದು ಭೌತಿಕ ಮತ್ತು ಆತ್ಮಿಕ ಜೀವನವನ್ನು ಪೋಷಿಸುತ್ತದೆ ಎಂಬುದಾಗಿ. ಆಹಾರವು ಒಂದು ಕ್ಷಣ ತೃಪ್ತಿಪಡಿಸುತ್ತದೆ, ಆದರೆ ಯೇಸು ಶಾಶ್ವತವಾಗಿ ತೃಪ್ತಿಪಡಿಸುತ್ತಾನೆ. ಆತನು ಕೇವಲ ಬೋಧಕ ಅಥವಾ ಪ್ರವಾದಿಯಲ್ಲ, ಆತನು ನಿಜವಾದ ಜೀವದ ಮೂಲವಾಗಿದ್ದಾನೆ. ನಮ್ಮ ಆತ್ಮದ ಹಸಿವನ್ನು ನೀಗುವ ಆತನು ಮಾತ್ರವಾಗಿದ್ದಾನೆ. ಅನೇಕ ಜನರು ಯಶಸ್ಸು ಅಥವಾ ಸಂಬಂಧಗಳು ಅಥವಾ ಭೌತಿಕ ವಸ್ತುಗಳಿಂದ ಖಾಲಿತನವನ್ನು ಪೂರೈಸಲು ಪ್ರಯತ್ನಿಸುತ್ತಾರೆ, ಆದರೆ ಅವರು ಇನ್ನೂ ಅತೃಪ್ತರಾಗಿದ್ದಾರೆ. ಯೇಸು ಜೀವದ ರೊಟ್ಟಿಯಾಗಿ ನಮ್ಮ ಹೃದಯಗಳಲ್ಲಿನ ಆಳವಾದ ಹಸಿವನ್ನು ನಿಜವಾಗಿ ಪೂರೈಸಬಲ್ಲನೆಂದು ನಮಗೆ ಕಲಿಸುತ್ತಾನೆ. ನಾವು ಆತನ ಬಳಿಗೆ ಬಂದಾಗ ಬೇರೆಲ್ಲಿಯೂ ಜೀವನದ ಅರ್ಥವನ್ನು ಹುಡುಕುವುದಿಲ್ಲ, ಆತನು ನಮ್ಮ ಸರ್ವಸ್ವವಾಗುತ್ತಾನೆ. ನಾವೆಲ್ಲರೂ ಪ್ರಾರ್ಥನೆಯಲ್ಲಿ ದೇವರ ಕಡೆಗೆ ನೋಡೋಣ. ಪ್ರಿಯ ಪರಲೋಕ ತಂದೆಯೇ, ಜೀವದ ರೊಟ್ಟಿ ನೀನಾಗಿರುವುದರಿಂದ ನಿನಗೆ ವಂದಿಸುತ್ತೇನೆ. ಕರ್ತನೇ, ನಮಗೆ ಸಹಾಯ ಮಾಡು. ನಮ್ಮ ಆತ್ಮವು ನಿನ್ನಿಂದಲೇ ಪೋಷಿಸಲ್ಪಡುತ್ತದೆ. ನಮ್ಮ ದಾಹವನ್ನು ನೀಗಿಸು ಕರ್ತನೇ. ನೀನೇ ಜೀವದ ರೊಟ್ಟಿ ಮತ್ತು ನೀನೇ ಜೀವಜಲವಾಗಿದ್ದೀಯ. ನಿನ್ನಿಂದ ಇದನ್ನು ಹೊಂದಿಕೊಳ್ಳಲು ಸಹಾಯ ಮಾಡು. ನಮ್ಮ ಹಸಿವನ್ನು ನೀಗಿಸು. ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ, ಆಮೇನ್.